ನ್ಯೂಸ್ ಕನ್ನಡ ಫೋರ್ಟೀನ್ಗೆ ಸ್ವಾಗತ. ಶಿವಮೊಗ್ಗ ಹೊರವಲಯದ ಅನುಪಿನಕಟ್ಟೆಯ ರಸ್ತೆ ಸರಿಯಾಗೋದು ಯಾವಾಗ ಹೀಗಂತ ನಿವಾಸಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿವಮೊಗ್ಗ ಗ್ರಾಮಾಂತರದ ಅನುಪಿನಕಟ್ಟೆ ಗ್ರಾಮದ ಸೇತುವೆಯಿಂದ ಸ್ವಲ್ಪ ಮುಂದೆ ರಸ್ತೆ ಸಂಪೂರ್ಣ ಹಾಳಾಗಿದೆ. ಗೊಚ್ಚೆ ಹಾಗೂ ಕೆಸರಿನಿಂದ ಹಳ್ಳ ಕೊಳ್ಳ ಗುಂಡಿಗಳಾಗಿದ್ದು ಹಾಗೂ ಇಲ್ಲಿನ ಬೀದಿ ದೀಪ ಸಹ ಇರುವುದಿಲ್ಲ. ಇದರಿಂದ ಬಹಳಷ್ಟು ಅಪಾಯ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ರಾತ್ರಿ ವೇಳೆಯಂತೂ ಇಲ್ಲಿ ಓಡಾಡೋದೇ ತುಂಬ ಕಷ್ಟಕರವಾಗಿಬಿಟ್ಟಿದೆ. ಬಹಳಷ್ಟು ಜನ ದಿನನಿತ್ಯ ವಾಹನ ಸವಾರರು ಬಿದ್ದು ಪೆಟ್ಟನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡಿದು ವಾಹನವನ್ನ ಸವಾರರು ಓಡಿಸಬೇಕಾದಂತಹ ದುಸ್ಥಿತಿ ಕೂಡ ಇಲ್ಲಿ ಎದುರಾಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಕೊಳಚೆ ನೀರು ಶಾಲೆ ಹಾಗೂ ಸುತ್ತಮುತ್ತಲಿನಿಂದ ಬಂದಂತಹ ನೀರು ಪಕ್ಕದಲ್ಲಿರುವಂತಹ ಚಾನಲ್ಗೆ ಸೇರುತ್ತೆ. ನಂತರ ಲಾರಿಗಳ ಓಡಾಟ ಇರುವಂತಹ ಕಾರಣ ಮಣ್ಣು ತುಂಬಿ ನೀರು ಹರಿದು ಹೋಗೋದಕ್ಕೆ ಎಲ್ಲೂ ಜಾಗ ಇಲ್ಲದ ಕಾರಣ ನೀರು ಶೇಖರಣೆಯಾಗಿ ಈ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಹಾಗೆ ಇಲ್ಲಿ ಯಾವುದೇ ಚರಂಡಿ ಮತ್ತು ಯು ಜಿ ಡಿ ವ್ಯವಸ್ಥೆ ಕೂಡ ಇಲ್ಲ. ಹಾಗೆ ಇಲ್ಲಿ ದಿನನಿತ್ಯ ಶಿವಮೊಗ್ಗ ಮಹಾನಗರ ಪಾಲಿಕೆ ಕಸ ವಿಲೇವಾರಿ ವಾಹನ ಹಾಗೂ ಸರ್ಕಾರಿ ವಾಹನಗಳು ಸಹ ಓಡಾಡ್ತಾ ಇದ್ರು ಯಾರೂ ಇದನ್ನ ಸರಿಪಡಿಸುವಂಥ ಗೋಜಿಗೆ ಹೋಗ್ತಾ ಇಲ್ಲ. ಹಾಗೂ ಪ್ರತಿ ವರ್ಷ ಕೂಡ ಇದೇ ರೀತಿ ಸಮಸ್ಯೆ ಆಗ್ತಾ ಇದೆ. ಇನ್ನು ಇಲ್ಲಿ ಸುತ್ತಮುತ್ತಲಿನಲ್ಲಿ ಮಂದಾರ ಶಾಲೆ ಹಾಗೂ ರಾಮಕೃಷ್ಣ ಗುರುಕುಲ ವಸತಿ ಶಾಲೆ ಇದೆ. ದಿನನಿತ್ಯ ಮಕ್ಕಳು ಹಾಗೂ ಸಾರ್ವಜನಿಕರು ಓಡಾಡುವಾಗ ಹಿಂದೆ ಮುಂದೆ ಬರುವಂಥ ವಾಹನಗಳಿಂದ ಇವರುಗಳಿಗೆ ಕೆಸರು ಸಿಡಿತಾ ಇದೆ. ಇದೇ ಗ್ರಾಮದಲ್ಲಿ ಸರ್ಕಾರಿ ವಸತಿ ಕೇಂದ್ರ ಸಹ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿನ ಪುರಾದಾಳು ಊರಿನಲ್ಲಿ ಸರ್ಕಾರಿ ಶಾಲೆ ಇದ್ದು ಇಲ್ಲಿಗೆ ಶಿಕ್ಷಕರು ಮಕ್ಕಳು ಇದೇ ರಸ್ತೆಯಲ್ಲಿ ಓಡಾಡಬೇಕು ಅಂತಹ ಪರಿಸ್ಥಿತಿ ಇದೆ. ಹಾಗೂ ಇಲ್ಲಿ ಸುತ್ತಮುತ್ತ ಮೂರು ನಾಲ್ಕು ಊರುಗಳಾದ ಗೋವಿಂದಾಪುರ, ಪುರಾದಾಳ್, ಹೊಸೂರು, ಚಿತ್ರಶೆಟ್ಟಹಳ್ಳಿ ಮತ್ತು ಶೆಟ್ಟಹಳ್ಳಿ ಇದ್ದು ಎಲ್ಲ ಮುಂದಿನ ಗ್ರಾಮಕ್ಕೆ ತೆರಳೋದಕ್ಕೆ ಇದೊಂದೇ ರಸ್ತೆ ಉಳಿದಿದ್ದು ಹಾಗೂ ರಾತ್ರಿ ವೇಳೆಯಲ್ಲಿ ಹೆಣ್ಣು ಮಕ್ಕಳು ಸಹ ಓಡಾಡ್ತಾರೆ. ಆದರೆ ಇಲ್ಲಿ ಯಾವುದೇ ಒಂದು ಬೀದಿ ದೀಪ ಸಹ ಇಲ್ಲ. ಜೊತೆಗೆ ಇಲ್ಲೇ ಕಸ ವಿಲೇವಾರಿ ಡಂಪ್ ಎಡ್ ಸಹ ಇದ್ದು ಇಲ್ಲಿಗೆ ಇದೇ ರಸ್ತೆಯಲ್ಲಿ ಅಧಿಕಾರಿಗಳು ಸಹ ವಿಸಿಟ್ ಮಾಡ್ತಾ ಇರ್ತಾರೆ. ಹಾಗೆ ಇದರ ಸಂಬಂಧ ಅನುಪಿನಕಟ್ಟೆ ಗ್ರಾಮದ ಮಂಡಲ್ ಪಂಚಾಯಿತಿಗೆ ಸಹ ದೂರು ನೀಡಿದ್ದೇವೆ. ಆದರೂ ಸಹ ಏನೂ ಪ್ರಯೋಜನ ಆಗಿಲ್ಲ. ಹಾಗಾಗಿ ನಾವೆಲ್ಲರೂ ಇಲ್ಲೇ ವಾಸಿಸುವ ನಿವಾಸಿಗಳಾಗಿದ್ದು ಇದರ ಸಂಬಂಧ ನಮ್ಮ ನ್ಯೂಸ್ ಕನ್ನಡ ಫೋರ್ಟೀನ್ ಮುಖೇನ ರಸ್ತೆ ಸರಿಪಡಿಸಿಕೊಳ್ಳಲು ಮನವಿ ಮಾಡಿಕೊಳ್ತಿದ್ದೇವೆ ಅಂತ ಸ್ಥಳೀಯ ನಿವಾಸಿಗಳಾದ ಪರ್ವೀಸ್, ಶ್ರೀನಿವಾಸ್ ಮೂರ್ತಿ ಇವರುಗಳು ಸಹ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವಿಶೇಷ ಸುದ್ದಿ ನ್ಯೂಸ್ ಕನ್ನಡ ಫೋರ್ಟೀನ್ ಶಿವಮೊಗ್ಗ.
ಈ ರೋಡು ವ್ಯವಸ್ಥೆ ಗೌರ್ಮೆಂಟ್ ಒಂಚೂರು ಮಾಡ್ತಾಯಿಲ್ಲ. ಇಲ್ಲೆಲ್ಲ ಗುಂಡಿ ಹಳ್ಳ ಕೊಳ್ಳ ಬಿದ್ದಿದೆ. ಊರುಗಳಿದ್ದಾವೆ, ಮೂರು ನಾಲ್ಕು ಊರಿದೆ. ಮತ್ತು ಗೌರ್ಮೆಂಟು ವಸತಿ ಕೇಂದ್ರ ಇದು ಮಾಡ್ತಿದ್ದಾರೆ, ಮನೆ ಕಟ್ಟಿಸ್ತಾ ಇದ್ದಾರೆ. ಆದರೂ ರೋಡ್ ಸರಿ ಮಾಡ್ತಾಯಿಲ್ಲ. ಇಲ್ಲಿ ಶಾಲೆಗಳಿದ್ದಾವೆ, ಮಂದಾರ ರಾಮಕೃಷ್ಣ ಶಾಲೆ ಇದೆ. ಮತ್ತು ಕಸ ವಿಲೇವಾರಿ ಡಂಪ್ಯಾರ್ಡ್ ಗಾಡಿಗಳೆಲ್ಲ ಇಲ್ಲೇ ಓಡಾಡ್ತವೆ. ಆದರೂ ಎಚ್ಚರಿಕೆ ತೊಗೊಂಡು ರೋಡ್ ಮಾಡಿಸಿಲ್ಲ. ಈ ರೋಡಲ್ಲಿ ಓಡಾಡೋದೇ ಕಷ್ಟ ಆಗಿದೆ. ಹೆಣ್ಮಕ್ಳು ರಾತ್ರಿ ಎಲ್ಲ ಓಡಾಡ್ತಾರೆ. ಒಂದು ಬೀದಿ ದೀಪ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ.
ಮುಂದೆ ಯಾವ ಊರು ಇದ್ದಾವೆ?
ಮುಂದೆ ಹಂಪಿನಕಟ್ಟೆ ಇದೆ, ಗೋವಿಂದಪುರ ಇದೆ, ಪುರ್ದಾಳ್ ಇದೆ, ಹೊಸೂರಿದೆ, ಶೆಟ್ಟಳ್ಳಿ ಇದೆ.
ಎಲ್ಲ ಇದೇ ರೋಡಿಂದ ಹೋಗೋದಾ?
ಇದೇ ರೋಡಿಂದನೇ ಹೋಗೋದು. ಚಿತ್ರಶೆಟ್ಟಳ್ಳಿ ಇದೆ.
ಶಾಲೆಗಳಿಗೆ ಇದೇ ರಸ್ತೆನಾ?
ಇದೇ ರಸ್ತೆ ಇದೆ ಶಾಲೆಗಳಿಗೂ. ಮೇನ್ ಇರೋದೇ ಈ ರೋಡು.
ಇದೇ ರಸ್ತೆಯಿಂದ ಇದೇ ರಸ್ತೆಯಿಂದ ಸರ್ಕಾರಿ ಅಧಿಕಾರಿಗಳು ಓಡಾಡ್ತಾರೆ.
ಅಧಿಕಾರಿಗಳು ಓಡಾಡ್ತಾರೆ, ಡೈಲಿ ಬರ್ತಾರೆ, ಮುನ್ಸಿಪಾಲ್ಟಿ ಬರ್ತಾರೆ, ನೋಡ್ತಾರೆ, ಕಸ ವಿಲೇವಾರಿ ಡಂಪ್ಯಾಡಿಗೆ ಬರ್ತಾರೆ, ನೋಡ್ಕೊತಾರೆ, ಹೋಗ್ತಾರೆ. ಅದು ಇದ್ರ ಬಗ್ಗೆ ಗಮನನೇ ಇಲ್ಲ ಅವರಿಗೆ.
ಯಾರು ನೀವು ಯಾರು ದೂರು ಕೊಟ್ಟಿರ ಇಲ್ಲಿವರೆಗೂ?
ದೂರ ಯಾರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ, ಮಂಡಳಿಯಿಂದನೂ ಕಳಿಸಿದ್ದಾರೆ, ಆದರೂ ರೋಡ್ ಮಾಡ್ತಾ ಇಲ್ಲ. ಬಂದರು ಮೊನ್ನೆ ಅಲ್ಲೊಂದಿಷ್ಟು ಜಲ್ಲಿ ಹಾಕಿ ಹೋದರು, ಅದು ಇನ್ನೂ ಗುಂಡಿ ಬಿದ್ದೋಗಿದೆ.
ಇದು ದಾರಿ ದೀಪ ಬಗ್ಗೆ?
ದಾರಿ ದೀಪನೇ ಇಲ್ಲ, ರಾತ್ರಿ ಎಲ್ಲ ಓಡಾಡೋಕೆ ಕತ್ಲೇನೇ ಇಲ್ಲಿ.
ನಿಮ್ಮ ಹೆಸರು? ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ಶ್ರೀನಿವಾಸ್ ಅಂತಂದು. ನಾವು ಇಲ್ಲೇ ಪ್ರಾಪರ್ ಇರೋದು.
ನೋಡಿ ಇಲ್ಲೆಲ್ಲ ನೋಡಿ ರಸ್ತೆ ಹೆಂಗಿದೆ, ಎಲ್ಲ ಗುಂಡಿಗಳು, ಮತ್ತು ಇಲ್ಲೆಲ್ಲ ಸ್ಕೂಲ್ಗಳಿದ್ದಾವೆ. ಅಲ್ಲಿ ಈ ಕಡೆ ಎಲ್ಲ ನಮ್ಮ ಮನೆ ಈ ಕಡೆನೇ ಇರೋದು ಹಿಂದೆ. ಯಾವಾಗಲೂ ರಾತ್ರಿ ಆಗಲಿ ದಿನಕ್ಕಾಗಲಿ ಬಂದರೆ ಇಲ್ಲಿ ನಾವು ಒಂದು ನಮ್ಮ ಮಕ್ಕಳು ಒಂದ್ಸಲ ಇಲ್ಲ ಬಿದ್ದು ಸ್ವಲ್ಪ ಅನಾಹುತಗಳಾಗಿದ್ವು, ಸ್ವಲ್ಪ ಕಾಲಿಗೆಲ್ಲ ಸ್ವಲ್ಪ ಪೆಟ್ಟು ಬಿದ್ದು. ಯಾಕೆಂದರೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ಹೋಗಿರುತ್ತೆ ರಾತ್ರಿ, ಯಾವತ್ತಾದರೂ ಎಮರ್ಜೆನ್ಸಿ ಹೋಗೋದಿದ್ದರೆ ಸ್ವಲ್ಪ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಮಳೆ ನೀರು ಬಂದರೆ ಯಾವತ್ತೂ ಅಷ್ಟೇ, ಪ್ರತಿ ವರ್ಷವೂ ಒಂದು ವರ್ಷ ರೆಡಿ ಮಾಡ್ಕೊಂಡ್ರೆ ಬೇರೆ ವರ್ಷ ಮತ್ತು ಹಿಂಗೆ ಆಗುತ್ತೆ. ಇದು ಪ್ರತಿ ವರ್ಷವೂ ಇದ್ದೇ ಇರುತ್ತೆ. ಇದೇ ಏರಿಯಾ ಇದೆಯಲ್ಲ, ಅಲ್ಲಿಂದ ಇಲ್ಲಿ ತನಕನೇ ಪ ಭಾಳ ತೊಂದರೆ. ಮತ್ತೇನಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಗುಂಡಿ ಇದೆ ಈ ಕಡೆ ನೋಡಿ, ಈ ಕಡೆ ಆ ಕಡೆ ಎಲ್ಲ ಗುಂಡಿ ಇದೆ. ಅದು ಹೆಂಗಾಯ್ತು ಏನೋ ಗೊತ್ತಿಲ್ಲ, ಅಲ್ಲಿಂದ ನೀರೆಲ್ಲ ಹರಿದು ಬಂದು ಎಲ್ಲ ಮತ್ತು ಮತ್ತಿಲ್ಲೆಲ್ಲ ತೊಂದರೆ ಆಗ್ತಾಯಿದೆ ಜನರಿಗೆ. ಮತ್ತು ಇಲ್ಲಿ ಮಂದಾರ ಸ್ಕೂಲ್ ಇದೆ, ಮುಂದೆ ಮಂದಾರ ಸ್ಕೂಲ್ ಇದೆ, ಈ ಕಡೆ ಮತ್ತು ಗೌರ್ಮೆಂಟ್ ಸ್ಕೂಲ್ ಇದೆ, ಮತ್ತು ಅಲ್ಲಿ ರಾಮಕೃಷ್ಣ ಸ್ಕೂಲ್ ಇದೆ. ಸ್ಕೂಲ್ಗಳೆಲ್ಲ ಇದೆ, ಮಕ್ಕಳು ರೈತರು ನಾವೆಲ್ಲ ಓಡಾಡ್ತಾ ಇರ್ತೀವಿ. ಅದಕ್ಕೆ ಸ್ವಲ್ಪ ನೀವೆಲ್ಲ ಸ್ಪಂದಿಸಿ ಒಂದೇನಾದರೂ ಮಾಡಿ ಇದೊಂದು ಬಗೆಹರಿಸ್ಬೇಕಂದ್ರೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈ ರಸ್ತೆ ಬಗ್ಗೆ ಶಾಲೆಯವರು ಏನು ಹೇಳ್ತಿದ್ದಾರೆ?
ಏನು ಶಾಲೆಯವರು ಏನು ಅವರು ಅಂತ ಚೂರುನೇನು ಇದು ಇಂಟ್ರೆಸ್ಟ್ ತೊಗೊಳಗೇನು ಕಾಣ್ತಾ ಇಲ್ಲ.
ಈ ರಸ್ತೆ ಬಗ್ಗೆ
ಹಾಗೆ ನಾವೇ ಇಲ್ಲಿ ಒಂದ್ಸಲ ನಿಂತು ಯಾರಿಗೆ ಹೇಳೋದು?
ಈಗ ಆ ಶಾಲೆಗೆ ಹೋಗೋ ಇದು ಒಂದೇ ದಾರಿನಾ?
ಹಾಂ, ಇದೇ ದಾರಿ, ಬೇರೆ ದಾರಿ ಇಲ್ವಲ್ಲ.
ಇಷ್ಟಾದ್ರೂ ಏನು ಕ್ರಮ ತಗೊಂತಿಲ್ಲ.
ಹ್ಞೂ ಇಲ್ಲ ಸರ್,
ಯಾರೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ಕೇಳಿದ್ದೀರಾ?
ಅದೇನು ಅವ್ರು ಹೇಳಿರ್ತಾರೋ ಏನೋ ಗೊತ್ತಿಲ್ಲ ನಮಗೆ.
ನೀವು ಯಾರಿಗಾರು ಹೇಳಿದ್ದೀರಾ ಈ ಥರ?
ನಾವು ಹೇಳಿ ನಾವು ನಾವು ಯಾರಿಗೆ ಹೇಳಿ, ಯಾರು ಇದ್ರ ಬರ್ತಾರೆ. ಈಗ ನೀವು ನೋಡಿದ್ರಲ್ಲ, ಸರ್ಕಾರಿ ಕ ಶ ವಾಹನಗಳು ಬರ್ತಾವೆ ಹೋಗ್ತಾವೆ, ಅವರೇ ನೋಡಿ ಮಾಡಿದ್ರೆ ಅದು ಒಳ್ಳೇದಲ್ವಾ. ಮತ್ತು ನಾವು ಹೇಳೋದನ್ನು
ಅಂದರೆ ನೀವು ಯಾರು ಯಾರಿಗೂ ಇಲ್ಲಿಂದ ದೂರು ಕೊಟ್ಟಿಲ್ಲ.
ಇಲ್ಲ, ನಾವಂತೂ ಕೊಟ್ಟಿಲ್ಲ ಸರ್. ನಾವು ಹಿಂಗೆ ನಿಮ್ಮಂಥವ್ರು ಬಂದರೆ ಏನಾದರೂ ಇಲ್ಲಿಂದಾನೇ ಏನಾದ್ರು ದೂರ ಹೋಗಿ ಏನಾದರೂ ಇದು ಮಾಡಬೇಕಷ್ಟೆ.
ನೀವು ಎಷ್ಟು ವರ್ಷದಿಂದ ಇರೋದು ಇಲ್ಲಿ?
ನಾವಿಲ್ಲಿ ನಾಲ್ಕು ವರ್ಷದಿಂದ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಪರ್ವೀಸ್ ಅಂತ.
ಇಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಈ ರೋಡಲ್ಲಿ ಓಡಾಡೋಂಥ ಜನಗಳಿಗೆ ಗುಂಡಿ ಬಿದ್ದು ಭಾರಿ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಈ ರೋಡನ್ನು ಸರಿ ಮಾಡಿಸ್ಕೊಡ್ಬೇಕು.
ಎಷ್ಟು ವರ್ಷದಿಂದ ರೋಡ್ ಹೀಗೆ ಇದೆ?
ಈ ಸುಮಾರು ಆಗಲೇ ಏಳೆಂಟು ವರ್ಷದಿಂದ ಇದೇ ಥರ ಆಗ್ತಾಯಿದೆ ಈ ರೋಡಿನ ಬಗ್ಗೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಹಾಂ, ನಾವು ಇಲ್ಲಿ ಹುಟ್ಟಾಗಿಂದನೂ ಇಲ್ಲೇ ಬೆಳೀತಾ ಇರೋರು.
ನೀವು ಎಷ್ಟು ವರ್ಷದಿಂದ ಇದ್ದೀರಾ? ಯಾರು ಅಧಿಕಾರಿಗಳು ಬಂದಿಲ್ಲ? ಅಧಿಕಾರಿ
ಯಾರು ಅಧಿಕಾರಿಗಳು ಸಹ ನಾವು ಮುನ್ಸಿಪಾಲ್ಟಿ ಇದನ್ನು ಅಡ್ಡ ಹಾಕಿ ಎಷ್ಟು ಅವರಿಗೆ ಬೇಡ್ಕೊಂಡ್ರೂ ಈ ರೋಡ್ ಸರಿ ಮಾಡ್ತಾಯಿಲ್ಲ. ಪಕ್ಕದಲ್ಲೇ ಕೆಳಗಡೆ ಒಂದು ಗುಂಡಿ ಇದೆ, ಆ ಗುಂಡಿ ಒಳಗಿಂದ ತುಂಬ ನೀರು ತೊಂದರೆ ಆಗ್ತಾಯಿದೆ. ಕೆಲವು ಜನ ಮಕ್ಕಳುಗಳೆಲ್ಲ ಬಿದ್ದು ಕಾಲು ಕೈ ನೋವು ಮಾಡ್ಕೊಂಡಿದ್ದಾರೆ. ಆದರೂ ದಯವಿಟ್ಟು ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿನೇ ಕೇಳ್ಕೊತೀವಿ.
ಸಾರಿ, ಇಲ್ಲಿ ಸ್ಕೂಲ್ ಮಕ್ಳುಗಳಿಗೂ ತೊಂದರೆ ಆಗ್ತಾಯಿದೆ. ಇಲ್ಲಿ ಕರೆಂಟ್ ಇಲ್ಲ.
ಯಾವ ಶಾಲೆ ಇದೆ ಇಲ್ಲಿ?
ಇಲ್ಲಿ ಮಂದಾರ ಸ್ಕೂಲು, ಆಮೇಲೆ ರಾಮಕೃಷ್ಣ ಸ್ಕೂಲು, ಪ್ರತಿಯೊಂದು ಮಕ್ಕಳುಗಳು ಓಡಾಡ್ತಾ ಇದ್ದಾರೆ. ಅವರು ಇದ್ರ ಬಗ್ಗೆ ಕ್ರಮ ತಗೊತಾ ಇಲ್ಲ. ಇಲ್ಲಿ ಕರೆಂಟ್ ಇಲ್ಲ. ದಯವಿಟ್ಟು ಇಲ್ಲಿ ಒಂದು ಕರೆಂಟಿನ ಅಗತ್ಯ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೂರ್ತಿ ಅಂತೇಳಿ.